ಮಾತನಾಡುವುದಾದರೆ ತಮಗೆಲ್ಲ ಗೊತ್ತಿದೆ, ಕಳೆದ 2-3 ದಿನಗಳಿಂದ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯವರು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಯನ್ನ ಆಕ್ರೋಶ ಏನ್ ರ್ಯಾಲಿ ಅದು?
ಜನಾಕ್ರೋಶ.
ಜನಾಕ್ರೋಶ ರ್ಯಾಲಿ ಅನ್ನುವಂಥ ರ್ಯಾಲಿಯ ಹೆಸರಿನಲ್ಲಿ ಇವತ್ತು ಪ್ರತಿಭಟನೆ ಮಾಡಿಕೊಂಡು ಬಂದಿದ್ದಾರೆ. ನಿನ್ನೆ ದಿನ ಮಂಗಳೂರಿನಲ್ಲಿ ಕೂಡ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ಮಾತುಗಳನ್ನ ಕೇಳಿಕೊಂಡು ಆಮೇಲೆ ಮಾತನಾಡೋಣ ಅನ್ನುವಂಥದ್ದನ್ನ ನಾವು ಬ್ಲಾಕ್ ಕಾಂಗ್ರೆಸ್ ತೀರ್ಮಾನ ಮಾಡಿ ಇವತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನೀವು ಅಧ್ಯಕ್ಷರು ನೀವು ಇವತ್ತು ಬಂದಿಲ್ಲ, ಆ ಕಾರಣಕ್ಕಾಗಿ ನೀವು ಅಧ್ಯಕ್ಷರು ಎಲ್ಲಿ ಅಂತ ಕೇಳಿದ್ರೆ ಅಧ್ಯಕ್ಷರು ಬೇರೆ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿದ್ದಾರೆ. ಹಾಗಾಗಿ ಅವರು ನಮಗೆ ನಿರ್ದೇಶನವನ್ನು ನೀಡಿದ ಮೇರೆಗೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ತಕ್ಷಣ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಬರುವ ವಾರದಲ್ಲಿ ಕರೀಬಹುದಾಗಿತ್ತು, ಆದರೆ ತಕ್ಷಣದಲ್ಲಿ ಇದನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು ಕರೆದಿದ್ದೇವೆ. ಏನೇ ಇರಬಹುದು, ನಾವು ರಾಜ್ಯದ ಅಭಿವೃದ್ಧಿಗಾಗಿ 2 ರೂಪಾಯಿಯನ್ನ ಡೀಸೆಲ್ಗೆ ಏರಿಸಿದ್ದೇವೆ, ನಮ್ಮ ಸರ್ಕಾರ ಏರಿಸಿದೆ. ಹಾಲಿಗೆ 4 ರೂಪಾಯಿ ದರವನ್ನು ಏರಿಸಿದೆ. ಹಾಗೆ ಎಲೆಕ್ಟ್ರಿಕಲ್ ಬಿಲ್ಲು ಕೂಡ ಸ್ವಲ್ಪ ಮಟ್ಟಿಗೆ ಏರಿಕೆ ಅನಿವಾರ್ಯವಾಗಿ ಆಯಿತು. ಇದೆಲ್ಲದರ ಹಿಂದಿನ ಉದ್ದೇಶ ರಾಜ್ಯದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಬಜೆಟ್ನಲ್ಲಿ ವರ್ಷ ಪ್ರತಿ ಬಜೆಟ್ ಬಂದಾಗ ತಾವೆಲ್ಲ ನೋಡ್ತೀವಿ, ಬಜೆಟ್ನಲ್ಲಿ ಯಾವುದಕ್ಕೆ ಜಾಸ್ತಿ ಆಗ್ತದೆ, ಯಾವುದಕ್ಕೆ ಕಡಿಮೆ ಆಗ್ತದೆ. ಸೊ ಬಜೆಟ್ ಬಂದಾಗ ಬಜೆಟ್ನಲ್ಲಿ ಏರಿಕೆ ಮಾಡತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಸರ್ಕಾರಗಳದ್ದು ಇರುವಂಥದ್ದು. ಹಾಗೆ ಕೇಂದ್ರ ಸರ್ಕಾರ ಕೂಡ ಮಾಡಿಕೊಂಡು ಬರ್ತದೆ. ನಾವು 2 ರೂಪಾಯಿ ಏರಿಸಿರುವಂಥದ್ದಕ್ಕೆ ಬಹುಶಃ ಭಾರತೀಯ ಜನತಾ ಪಾರ್ಟಿಯವರು ಈಗ ಆಕ್ರೋಶ ಆಗಿದೆ, ಜನಾಕ್ರೋಶ ಆಗಿದೆ ಅನ್ನುವಂಥದ್ದನ್ನ ವಿವರಣೆಯನ್ನ ಮಾಡಿಕೊಂಡು ಇವತ್ತು ಪ್ರತಿಭಟನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. 2 ರೂಪಾಯಿ ನಾವು ಏರಿಸಿದ್ರೆ 1 ಲೀಟರ್ ಡೀಸೆಲ್, ಒಂದು ಸಿಲಿಂಡರ್ ಅಂಡೆಗೆ 50 ರೂಪಾಯಿ ಏರಿಸಿದ್ರಲ್ಲ, ಇದಕ್ಕೆ ಜನಾಕ್ರೋಶ ಆಗಿಲ್ವಾ? ಇದಕ್ಕೆ ಜನರ ಆಕ್ರೋಶರಾಗಲಿಲ್ವಾ? ಇದಕ್ಕೆ ಯಾಕೆ ಇವರು ಪ್ರತಿಭಟನೆಯನ್ನು ಮಾಡುವುದಿಲ್ಲ? ನಾವು ಭಾರತೀಯ ಜನತಾ ಪಾರ್ಟಿಯವರಿಗೆ ಕೇಳಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿಯ ಅದು ಗಂಡಸರ ಹತ್ರ ಕೇಳಬೇಕಾ ಹೆಂಗಸರ ಹತ್ರ ಕೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿ ಅಡಿಗೆ ಮನೆಯಲ್ಲಿ ಪ್ರತಿಭಟನೆ ಮಾಡ್ತೀರಾ ಅಂತ ಆ ಶಬ್ದವನ್ನು ಅವರಿಗೆ ಉಪಯೋಗ ಮಾಡಬೇಕು ಅಂತ ಕಾಣ್ತಾ ಇದೆ. ಅಡಿಗೆ ಮನೆಯಲ್ಲಿ ಪ್ರತಿಭಟನೆ ಮಾಡಲೇಬೇಕಲ್ಲ, ಗ್ಯಾಸಿಗೆ 50 ರೂಪಾಯಿ ಏರಿಕೆ ಆದಾಗ ಯಾರು ಮಾಡ್ತಾರೆ ಅಂತ ಅವ್ರ ಹತ್ರ ಕೇಳೋಣ, ಅದು ಅವರಿಗೆ ಚಾಯ್ಸ್ ಕೊಡೋಣ. ಹೆಂಗಸರು ಮಾಡ್ತಾರೆ, ಗಂಡಸರು ಮಾಡ್ತಾರೆ ಅನ್ನುವಂಥ ಚಾಯ್ಸ್ ಅನ್ನು ಅವರಿಗೆ ಬಿಟ್ಬಿಡೋಣ. ಬಟ್ ಅವ್ರು ಮಾಡ್ಲೇಬೇಕಲ್ಲ, ಅನಿವಾರ್ಯವಾಗಿ ಮಾಡ್ಲೇಬೇಕಲ್ಲ.
ಯಾರ ಮನೆ ಮುಂದೆ, ಯಾರ ಮನೆ ಅಡಿಗೆ ಮನೆಯಲ್ಲಿ ಅನ್ನುವಂಥದ್ದು ಕೂಡ ಅವರೇ ತೀರ್ಮಾನಗಳನ್ನು ಮಾಡ್ತಾರೆ. ರಾಜ್ಯದವರ ಅಡಿಗೆ ಮನೆಯ ಮುಂದೆ ಪ್ರತಿಭಟನೆ ಮಾಡಬೇಕು, ದೇಶದ ಆಡಳಿತ ಮಾಡತಕ್ಕಂಥವರ ಮನೆಯ ಮುಂದೆ, ಮನೆಯ ಅಡಿಗೆ ಮನೆಯ ಮುಂದೆ ಪ್ರತಿಭಟನೆಯನ್ನು ಮಾಡಬೇಕು ಅನ್ನೋದು ಬಿಜೆಪಿಯವರಿಗೆ ನಾವು ಬಿಡೋಣ. ಬಹುಶಃ ಇದು ಅರ್ಥ ಆಗ್ತದೆ. ಜನಾಕ್ರೋಶ ಅದರಿಂದಲ್ಲ, ಜನಾಕ್ರೋಶ ಇದರಿಂದ ಆಗಿದೆ. ಸೊ ಇವರು ಇವತ್ತು ಜನಾಕ್ರೋಶ ಅನ್ನುವಂಥ ರ್ಯಾಲಿಯನ್ನ ಇವತ್ತು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯತ್ನಾಳನ್ನು ತೆಗೆದ ನಂತರ ಸಂಪೂರ್ಣವಾಗಿ ಅವರ ಪಕ್ಷ ಅಧೋಗತಿಗೆ ಬರತಕ್ಕಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಏನಾದ್ರೂ ಅವರಲ್ಲಿ ಇರತಕ್ಕಂಥ ತಪ್ಪನ್ನ ಸರಿಪಡಿಸಿಕೊಳ್ಳುವಂತ ಉದ್ದೇಶದಿಂದ ಅಥವಾ ಬೇರೆಯವರ ಮೇಲೆ ಹೊರೆಕುವುದು ಅಂತ ಹೇಳ್ತೇವೆ ನಾವು, ಬೇರೆಯವರ ಮೇಲೆ ಹಾಕಿ ಬಿಡ್ಲಿಕ್ಕೆ, ಆ ಒಂದು ದೃಷ್ಟಿಯಿಂದ ಇವತ್ತು ಇವರು ಜನಾಕ್ರೋಶ ರ್ಯಾಲಿ ಅನ್ನುವಂಥದ್ದನ್ನ ಮಾಡಿಕೊಂಡು ಹೊರಟಿದ್ದಾರೆ ಅಂತ ಕಾಣ್ತಾ ಇದೆ. ದೇವರ ದಯೆಯೋ ಅಥವಾ ಅವರು ಮಾಡಿದ ಪಾಪ ಕರ್ಮವೋ ನನಗೆ ಗೊತ್ತಿಲ್ಲ. ಯಾವಾಗ ಜನಾಕ್ರೋಶ ರ್ಯಾಲಿಯನ್ನ ಮೈಸೂರಿನಲ್ಲಿ ಪ್ರಾರಂಭ ಮಾಡಿದ್ರು, ಮೈಸೂರಿನಲ್ಲಿ ಪ್ರಾರಂಭ ಮಾಡ್ತಾರೋ ನಮಗೆ ಆಶೀರ್ವಾದ, ಅವರಿಗೆ ಅವರು ಮಾಡಿದ ಪಾಪದ ಕರ್ಮ ಸೆಂಟ್ರಲ್ ಗೌರ್ಮೆಂಟ್ ಅದೇ ದಿನ ಗ್ಯಾಸಿಗೆ 50 ರೂಪಾಯಿ ದರವನ್ನು ಏರಿಸ್ತದೆ. ಸೊ ಇದು ಕಪಾಲ ಮೋಕ್ಷ ಅಲ್ಲದೆ ಬೇರೆ ಏನು? ನಾವು ಕಪಾಲ ಮೋಕ್ಷ ಅಂತ ಹೇಳಿದ್ರೆ ಬೇರೆ ರೀತಿಯಲ್ಲಿ ಮಾತಾಡತಕ್ಕಂಥ ಜನ ಇದ್ದಾರೆ. ಇದು ಕಪಾಲ ಮೋಕ್ಷವೇ. 100ಕ್ಕೆ 100 ಭಾರತೀಯ ಜನತಾ ಪಾರ್ಟಿಗೆ ಸೆಂಟ್ರಲ್ ಗವರ್ಮೆಂಟ್ನವರು ಪ್ರತಿಭಟನೆಯಲ್ಲಿ ನಿರತರಾಗಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ, ಬೇರೆಯವರಿಗೆ ಹೇಳುವುದಿಲ್ಲ ನಾನು. ಪ್ರತಿಭಟನೆಯಲ್ಲಿ ನಿರತರಾಗಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ ಇದು ಕಪಾಲ ಮೋಕ್ಷ ಮಾಡಿದ್ದು ಅನ್ನೋದು ಸತಸಿದ್ಧ. ನಾವಿದನ್ನು ಯಾವುದೇ ರೀತಿಯಲ್ಲಿ ಅಲ್ಲಗಳೆಯುವಂತ ಪ್ರಶ್ನೆಗಳೇನಿಲ್ಲ. ಆದ್ರೂ ಕೂಡ ನೀವು ನೋಡಿ ಅವರ ದಿಮಾಕು ಅಂತ ಏನ ಹೇಳ್ತೀನಿ ನಾನು, ಅವರ ದಿಮಾಕು ನೋಡಿ, ಅವರ ತಟ್ಟೆಯಲ್ಲಿ ಆನೆ ಬಿದ್ದಿದೆ, ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿದೆ. ಅವರ ತಟ್ಟೆಯಲ್ಲಿ ಆನೆ ಬಿದ್ದಿರುವಂಥದ್ದು ಇವರಿಗೆ ಕಾಣ್ತಾನೆ ಇಲ್ಲ. ನೊಣ ಬಿದ್ದಿರತಕ್ಕ ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿರತಕ್ಕಂಥದ್ದೇ ಕಾಣ್ತಾ ಇದೆ. 2 ರೂಪಾಯಿ ನೊಣ ನಮ್ಮ ಅಭಿಪ್ರಾಯದಲ್ಲಿ, 50 ರೂಪಾಯಿ ಆನೆ, 50 ರೂಪಾಯಿ ಏರಿಕೆ ಆಗಿರತಕ್ಕಂಥದ್ದು ಅವರಿಗೆ ಕಾಣ್ತಾ ಇಲ್ಲ. ಅದನ್ನು ಮುಚ್ಚುವಂತ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ಒಟ್ಟಾರೆ ಅರ್ಥ ಏನಾಗಿದೆ ಅಂತ ಹೇಳಿದ್ರೆ, ಅವರು ಮಾಡಿರತಕ್ಕಂಥ ತಪ್ಪನ್ನ, ಅವರು ಮಾಡಿರತಕ್ಕಂಥ ಏನು ಅವರಲ್ಲಿ ಇರತಕ್ಕಂಥ ಏನು ನ್ಯೂನತೆಗಳು ಏನಿದ್ದಾವೆಯೋ ಅದನ್ನು ಸರಿಪಡಿಸಿಕೊಂಡು ಹೋಗುವಂತ ದೃಷ್ಟಿಯಿಂದ ಈ ರೀತಿಯ ಪ್ರತಿಭಟನೆ ನಾಟಕ ಆಡಿದ್ದಾರೆ ಅನ್ನುವಂಥದ್ದು ನಾನು ಹೇಳುವಂಥದ್ದು, ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಹೇಳುವಂಥದ್ದು. ಇನ್ನು ಇದಕ್ಕೆ ಉದಾಹರಣೆಗಾಗಿ ನಿಮಗೆ ಕೊಡತಕ್ಕಂಥದ್ದು ಇನ್ನೂ ಒಂದು ಇದರ ಜೊತೆಗೆ ಮತ್ತೊಂದು ತಗೋತೀವಿ, ಆಮೇಲೆ ಮತ್ತೆ ನಿಮಗೆ ಹೇಳ್ತೀವಿ. ನಿನ್ನೆಯ ದಿನ ಕರ್ನಾಟಕ ಸರ್ಕಾರದ ಮೇಲೆ ಸುಳ್ಳು ಹೇಳಬೇಕು, ಕರ್ನಾಟಕ ಸರ್ಕಾರದ ಮೇಲೆ ಅಪವಾದವನ್ನ ಮಾಡಬೇಕು ಅನ್ನುವಂಥದ್ದಕ್ಕೆ ನಿನ್ನೆಯ ದಿನದ ಅವರ ಮಾತುಗಳನ್ನು ನೀವು ನೋಡಿ. ಯಾರೋ ಒಬ್ಬ RTI ಕಾರ್ಯಕರ್ತ ಒಂದು ದೂರನ್ನ ಕೊಡ್ತಾನೆ, ಊಹಾಪೋಹದ ಮೇಲೆ ದೂರನ್ನ ಕೊಡ್ತಾನೆ. 2016ರಲ್ಲಿ ಗಣಿ ಏನು ಇಲಾಖೆಯ ವತಿಯಿಂದ ಏನು ಗಣಿ ನಿಕ್ಷೇಪಗಳನ್ನ ಇದು ಮಾಡತಕ್ಕಂಥದ್ದನ್ನು ಏನು ಏಲಂ ಮಾಡಿ ಕೊಡಬೇಕಾಗಿತ್ತು, ಅದನ್ನ ರಿನ್ಯೂವಲ್ ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಇವರು ಹೇಳಿದ್ದಾರೆ. ಸೊ ಏಲಂ ಮಾಡಿದರೆ ಜಾಸ್ತಿ ಹೋಗ್ತಿತ್ತು, ರಿನ್ಯೂವಲ್ ಮಾಡಿರುವ ಕಾರಣಕ್ಕೆ ಕಿಕ್ ಬ್ಯಾಕ್ ಸಿಕ್ಕಿದೆ ಮುಖ್ಯಮಂತ್ರಿಗೆ ಅನ್ನುವಂಥ ಮಾತುಗಳನ್ನು ನಿನ್ನೆಯಿಂದ ಅಪಪ್ರಚಾರಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ತಾವು ತಿಳ್ಕೊಳ್ಳಿ, ಸೆಂಟ್ರಲ್ ಗವರ್ಮೆಂಟ್ ಇಂದಲೇ ಆ ಸಮಯದಲ್ಲಿ ರಿನ್ಯೂವಲ್ ಮಾಡಬಹುದು ಅನ್ನುವಂಥ ಒಂದು ಆದೇಶ ಬಂದಂತ ಆಧಾರದ ಮೇರೆಗೆ ರಿನ್ಯೂವಲ್ ಅಧ್ಯಾದೇಶ ಆಗಿರುವ ಕಾರಣಕ್ಕಾಗಿ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ರಿನ್ಯೂವಲ್ ಮಾಡಿಕೊಟ್ಟದ್ದಲ್ಲಿ ಅವರು ಕಿಕ್ ಬ್ಯಾಕ್ ತಕೊಂಡಿದ್ದಾರೆ, ಏಲಂ ಆಗ್ಲಿಲ್ಲ ಅನ್ನುವಂಥದ್ದು ಇದು ಊಹನಾತ್ಮಕವಾಗಿರತಕ್ಕಂಥ ಒಂದು ಅವರ ಅಭಿಪ್ರಾಯ. ಓ, ಅಷ್ಟಾಗಿರ್ಬೋದು, ಇಷ್ಟು ಹೋಗಿರ್ಬೋದು, 50 ಲಕ್ಷ 50 ಕೋಟಿ 500 ಕೋಟಿ ಹೊಡೆದಿರ್ಬೋದು, 500 ಕೋಟಿ ಮತ್ತೊಬ್ಬ ಹೊಡೆದಿರಬಹುದು. ಸರ್, ಇದಕ್ಕೆಲ್ಲ ಎಲ್ಲಿ ಆಸ್ಪದ ಇದೆ ಹೇಳಿ? ಅಂತ ಚೆಕ್ಕಿನಲ್ಲಿ, ಅಂತ RTGS ನಲ್ಲಿ ನಮ್ಮ ಯಡಿಯೂರಪ್ಪರವರ ಮಗ ತಕೊಂಡ ದುಡ್ಡು ತಕೊಂಡ ಕೇಸೇ ನಿಲ್ಲಿಲ್ಲ. ಚೆಕ್ಕಿನ ಮೂಲಕ, RTGS ಮೂಲಕ ಅವರ ಅಕೌಂಟಿಗೆ ಹಣ ವರ್ಗಾವಣೆ ಆಗಿರತಕ್ಕಂಥ ಕೇಸೇ ನಿಲ್ಲಿಲ್ಲ. ಇದು ಊಹನಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿಯ ಮೇಲೆ ಆರೋಪಗಳನ್ನು ಮಾಡತಕ್ಕಂಥದ್ದನ್ನು ನೋಡಿದರೆ ಒಟ್ಟಾರೆಯಾಗಿ ಬಿಜೆಪಿ ಡೆಸ್ಪರೇಟ್ ಆಗಿದೆ. ಬಿಜೆಪಿಗೆ ಈ ರಾಜ್ಯದಲ್ಲಿ ಮುಂದೆ ಅಧಿಕಾರ ಮಾಡತಕ್ಕಂಥ ಯಾವುದೇ ರೀತಿಯ ನೈತಿಕತೆ ಇಲ್ಲ ಅನ್ನುವ ಕಾರಣಕ್ಕಾಗಿ ನಮ್ಮ ಮೇಲೆ ಯಾರ ಮೇಲೆ ಆದರೂ ಒಂದು ಗೂಬೆ ಕೂರಿಸುವುದು. ಇಲ್ಲಿ ನಾವು ಕೂತಿದ್ದೇವೆ, ನಮ್ಮನ್ನು ಏನಾದರೂ ಜನ ತಪ್ಪು ಭಾವನೆಯಿಂದ ನೋಡ್ಬೇಕಲ್ಲ, ಜನ ತಪ್ಪು ಭಾವನೆಯಿಂದ ನೋಡದೆ ಹೋದ್ರೆ ಅವರಿಗೆ ಹೊಡೆತ ಬರ್ತದೆ, ರಾಜಕೀಯವಾಗಿ ಅವರಿಗೆ ಹೊಡೆತ ಬರ್ತದೆ. ಹಾಗಾಗಿ ನಮ್ಮ ಮೇಲೆ ಗೂಬೆ ಕೂರಿಸತಕ್ಕಂಥ ಕೆಲಸ, ಅದೇ ರೀತಿ ರಾಜ್ಯದ ನಾಯಕರುಗಳ, ನಮ್ಮ ರಾಜ್ಯದ ನಾಯಕರುಗಳ ಮೇಲೆ ಗೂಬೆ ಕೂರಿಸತಕ್ಕಂಥ ಕೆಲಸಗಳನ್ನ ಬಿಜೆಪಿ ಮಾಡ್ತಾ ಇದೆ. ಇನ್ನಾದ್ರೂ ಇವರಿಗೆ ಬುದ್ಧಿ ಬರಬೇಕಾಗಿದೆ. ಇದು ಅನಿವಾರ್ಯವಾಗಿ ಈ ಗ್ಯಾಸಿಗೆ 50 ರೂಪಾಯಿ ಜಾಸ್ತಿ ಆಗಿದೆ ಅಂತಂದ್ರೆ ಏನ್ ಕೇಳಿದ್ರೆ ಏನ್ ಹೇಳ್ತಾರೆ ಅವರು, ಅದು ದೇಶದ ಅಭಿವೃದ್ಧಿಗಾಗಿ ಮಾಡ್ತಾರೆ. ಹಾಗಾದ್ರೆ ನಾವು ತಿನ್ಲಿಕ್ಕೆ ಮಾಡೋದು 2 ರೂಪಾಯಿ ಜಾಸ್ತಿ ಮಾಡಿದ್ದು, ನಾವು ರಾಜ್ಯದ ಅಭಿವೃದ್ಧಿಗೇನೆ ಮಾಡಿದ್ದು. ಅವರು ದೇಶದ ಅಭಿವೃದ್ಧಿಗೆ ನಾವು ರಾಜ್ಯದ ಅಭಿವೃದ್ಧಿಗೆ ಮಾಡಿರ್ತಕ್ಕಂಥದ್ದು. ಇಷ್ಟು ಮಾಡ್ಲಿಕ್ಕೆ ನಮಗೆ ಅಧಿಕಾರ ಇಲ್ವಾ? ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯವರು ಇದು ನಾಟಕ, ಇದು ಜನಾಕ್ರೋಶ ಅಲ್ಲ, ಇದು ಜನಾಕ್ರೋಶದ ನಾಟಕದ ಒಂದು ಭಾಗ. ಅಧಿಕಾರದಿಂದ ವಂಚಿತರಾಗಿದ್ದಾರೆ ಅಲ್ಲ, ಅವರು ಆಕ್ರೋಶಿತರು. ಜನರು ಯಾರು ಆಕ್ರೋಶಿತರಾಗಿಲ್ಲ, ಜನರು ಎಲ್ಲ ನಿರಾಯಾಸವಾಗಿದ್ದಾರೆ. ಕಾರಣ ಏನು ಅಂತಂದ್ರೆ ಜನರಿಗೆ ನೆನಪಿದೆ. ನಾನು ಒಂದೆರಡು ಎಕ್ಸಾಂಪಲ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. 2014ರಲ್ಲಿ ನೀವು ಹೇಳ್ಬೋದು, 2014ರ ದರ ನೀವು ಬಿಟ್ಟಿಲ್ವಾ ಅಂತ. ನಾನು 2014ರ ದರವನ್ನು ಬಿಟ್ಟಿಲ್ಲ. 2014ರಲ್ಲಿ ನಾನು ನೇರ ಒಂದು ವಿಚಾರದ ಮೇಲೆ ಬರ್ತಾ ಇದ್ದೇನೆ. 2014ರಲ್ಲಿ ನಮ್ಮ ಗ್ಯಾಸಿನ ದರ 419 ರೂಪಾಯಿ ಇತ್ತು. ಅದು ಡೇಟ್ ಕೂಡ ಕೊಡ್ತೇನೆ, 26/5/2014. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬಂದ ದಿನ 26/5/2014, 419 ರೂಪಾಯಿ ಅವತ್ತು ಗ್ಯಾಸಿಗೆ ಇತ್ತು. ಇವತ್ತು 9/4/2024ಕ್ಕೆ 866 ರೂಪಾಯಿ, 915ಕ್ಕೆಲ್ಲ ಹೋಯ್ತು. ಈಗ ಅಟ್ ಪ್ರೆಸೆಂಟ್ 866 ರೂಪಾಯಿ Sullia ದಲ್ಲಿ ಇರುವಂತಹ ಗ್ಯಾಸಿಗೆ ಇರತಕ್ಕಂಥದ್ದು. 477 ರೂಪಾಯಿ ಜಾಸ್ತಿ ಆಗಿದೆ.
ಇದು ಬಿಜೆಪಿಯವರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ ಅಂತ ಪ್ರಶ್ನೆಗಳನ್ನ ನಾವು ಮಾಡಬೇಕಾಗಿದೆ. ಆಮೇಲೆ ಚಿನ್ನ ಎಲ್ಲ ನೋಡಿ, ಅವತ್ತಿನ ಕಾಲದಲ್ಲಿ ಒಂದು ಚಿನ್ನಕ್ಕೆ ಒಂದು ಸ್ವಲ್ಪ ಏರಿತು ಅಂದ್ರೆ ನಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಡುವುದು ಹೇಗೆ ಅನ್ನುವಂಥದ್ದನ್ನ ಮಾತಾಡ್ತಾ ಇದ್ರು. ಅವತ್ತು ಚಿನ್ನಕ್ಕೆ ಎಷ್ಟಿತ್ತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. 26/5/2014ಕ್ಕೆ ನೀವು ಯಾರು ಬೇಕಾದ್ರೆ ನಮ್ಮ Sullia ಜ್ಯುವೆಲ್ರಿ ಅಥವಾ ನಮ್ಮ ಇನ್ನೊಂದು ಇಲ್ಲಿ ಉಂಟಲ್ಲ ಪುತ್ತೂರಿನ GL ಆಚಾರ್ಯ, ಅಲ್ಲಿ ಹೋಗಿ ನೀವು ಕೇಳಿ. 26/5/2014ಕ್ಕೆ 1 ಗ್ರಾಮ್ ಚಿನ್ನಕ್ಕೆ 2,349 ರೂಪಾಯಿ. ಇವತ್ತು ಚಿನ್ನಕ್ಕೆ 8,560 ರೂಪಾಯಿ. ಇವತ್ತಿನ ದರ 8,560 ರೂಪಾಯಿ 1 ಗ್ರಾಮ್ ಚಿನ್ನಕ್ಕೆ ಹೋದರೆ 6,211 ರೂಪಾಯಿ ಒಂದು ಇದರ ವ್ಯತ್ಯಾಸ ಏರಿಕೆ ಆಗಿದೆ. 10 ವರ್ಷಗಳಲ್ಲಿ, 10 ಅಥವಾ 11 ವರ್ಷಗಳಲ್ಲಿ ಏರಿಕೆ ಆಗಿರತಕ್ಕಂಥ ವಿಚಾರ ಇದು. ಬಿಜೆಪಿಯವರಿಗೆ ಏರಿಕೆ ಆಗಿದೆ ಅಂತ ಕಾಣಲಿಲ್ಲ ಅವರಿಗೆ. ಇದಕ್ಕೆ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ ಅವರು? ಬೆಳ್ಳಿ ನೋಡಿ ನೀವು, ಬೆಳ್ಳಿ ಅವಾಗ 43,000 ರೂಪಾಯಿ ಒಂದು ಕೆಜಿಗೆ ಇತ್ತು, 43,070 ರೂಪಾಯಿ ಕೆಜಿಗೆ ಇತ್ತು. ಇವತ್ತಿನ ದರ ನೋಡಿದ್ರೆ ತೆಗೆದು ನೋಡಿ, 1,09,000, 1,09,000, 65,930 ರೂಪಾಯಿ ಇವತ್ತು ಏರಿಕೆ ಹೆಚ್ಚುವರಿ ಆಗಿದೆ ಅಂತ ಹೇಳಿದ್ರೆ ಇದೆಲ್ಲ ಏರಿಕೆ ಅಲ್ವಾ ಅಂತ ನಾವು ಬಿಜೆಪಿಯವರಿಗೆ ಕೇಳಬೇಕು. ಇದರಿಂದ ಜನರಿಗೆ ಆಕ್ರೋಶ ಆಗ್ಲಿಲ್ವಾ? ಆಕ್ರೋಶಿತ ಆಗ್ದಲ್ಲ. ಇವತ್ತು ಚಿನ್ನಾಭರಣ ನೀವು ನೋಡ್ತಾ ಇದ್ದೀರಾ, ಮದುವೆಯಲ್ಲಿ, ಮದುವೆಗೆ ಹೋದರೆ ಯಾರು ಕೂಡ ಅಸಲಿ ಚಿನ್ನವನ್ನು ಹಾಕುವವರೇ ಇಲ್ಲ, ಎಲ್ಲ ಆರ್ಟಿಫಿಷಿಯಲ್ ಚಿನ್ನವನ್ನು ಹಾಕತಕ್ಕಂಥ ಜನ ಇವತ್ತಿದ್ದಾರೆ. ನಾವೇ ಒಂದು ಕಡೆಯಲ್ಲಿ ಮದುವೆ ಮಾಡಿಸಿ ಹೆಣ್ಮಗಳನ್ನ ಇಳಿಸಿಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವರಿಗೆ ಹೇಳ್ಬೇಕಂತ ಅನಿವಾರ್ಯ ಪರಿಸ್ಥಿತಿ ಬಂದು ನೋಡಿ, ಅವರು ಹಾಕಿಕೊಂಡಿರತಕ್ಕಂಥದ್ದೆಲ್ಲ ಮದುವೆ ಸಂದರ್ಭಕ್ಕೆ ಅದು ಆರ್ಟಿಫಿಷಿಯಲ್, ಬೇರೆ ಚಿನ್ನ ಒಳಗಡೆ ಉಂಟು, ಬ್ಯಾಗಲ್ಲಿ ಉಂಟು, ಅದನ್ನು ನಿಮಗೆ ಕೊಡ್ತೇವೆ ಅನ್ನುವಂತ ಹೇಳತಕ್ಕಂಥ ಸಂದರ್ಭ ಒಂದು ಕಡೆಯಲ್ಲಿ ಬಂದದಾಗಿತ್ತು ಈ ಪರಿಸ್ಥಿತಿ. ಯಾಕಂತಂದ್ರೆ ಅದು ಕಡಿಮೆ ಮಟ್ಟದಲ್ಲಿ ನಾವು ಕೊಡತಕ್ಕಂಥದ್ದು, ಇದು ಎಲ್ಲ ಚಿನ್ನಾಭರಣ ಕಾಣಬೇಕು, ಆರ್ಟಿಫಿಷಿಯಲ್ ಚಿನ್ನವನ್ನು ಹಾಕತಕ್ಕಂಥ ಪರಿಸ್ಥಿತಿ. ಆದ್ರೆ ಇದಾದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯವರಿಗೆ ಇಲ್ಲ, ಜನಸಾಮಾನ್ಯರಿಗೆ ಚಿನ್ನದ ಹೊರೆ ಬಂದಿದೆ, ದರದ ಹೊರೆ ಬಂದಿದೆ ಅಂತ ಹೇಳ್ತಕ್ಕಂಥದ್ದು ಇಲ್ಲ. ಪೆಟ್ರೋಲ್ ಡೀಸೆಲ್ ಅದನ್ನು ಮಾತ್ರ ನಿಮಗೆ ಉದಾಹರಣೆ, ಮತ್ತೆ ಬೇರೆ ಅಗತ್ಯ ವಸ್ತುಗಳನ್ನು ಕೂಡ ನಿಮಗೆ ಪಟ್ಟಿ ಕೊಡ್ತೇನೆ. 2014ರಲ್ಲಿ ಡಾಲರಿಗೆ 105 ರೂಪಾಯಿ ಇತ್ತು, ಸಾರಿ, ಒಂದು ಬ್ಯಾರಲ್ಗೆ $105 ಇತ್ತು ಒಂದು ಬ್ಯಾರಲ್ಗೆ. ಇವತ್ತಿನ ದಿನ, ಇದು ನಿನ್ನೆಯ ದಿನದ್ದು 77.65, ಅಲ್ಲ ಸಾರಿ, ಅಲ್ಲ 25ಕ್ಕೆ 86.73 ಬ್ಯಾರಲ್ಗೆ ಕಮ್ಮಿ ಆಗಿದೆ, 86.73. ಅವತ್ತು ಪೆಟ್ರೋಲ್ ದರ 77.65, ಇವತ್ತು ಪೆಟ್ರೋಲ್ ದರ 103 ರೂಪಾಯಿ 5 ಪೈಸೆ. ಅವತ್ತು ಡೀಸೆಲ್ ದರ 61 ರೂಪಾಯಿ, ಇವತ್ತು ಡೀಸೆಲ್ ದರ 90 ರೂಪಾಯಿ 15 ಪೈಸೆ. Sullia ದ ದರಗಳನ್ನು ಹೇಳುವಂಥದ್ದು.
ಯಾರು ಬೆಲೆ ಏರಿಸಿದ್ದು? ಇದನ್ನ ಮನವರಿಕೆ ಮಾಡಿಕೊಳ್ಳಿಕ್ಕೆ ಇದು ಇವರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಇಲ್ಲದೆ ನಮ್ಮ ಮೇಲೆ ಆರೋಪವನ್ನು ಕೂರಿಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದೆರಡು ಸ್ಯಾಂಪಲ್ಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ. ಒಂದು ಸಣ್ಣ ಸಣ್ಣ ಮೆಡಿಸಿನ್ ವಿಚಾರಗಳಲ್ಲಿ ನೋಡಿ, 78 ರೂಪಾಯಿ, 198, 78 ರೂಪಾಯಿ ಇದ್ದಿರತಕ್ಕಂಥ ಒಂದು ಕೆಮ್ಮಿನ ಒಂದು ಸಿರಪ್ಗೆ ಇವತ್ತು 184 ರೂಪಾಯಿ. 184. ನಾವು ಮೆಡಿಕಲ್ ಚೀಟಿ ಕೊಡ್ತೇವೆ, ತಗೊಂಡು ಬರ್ತೇವೆ. ಮೆಡಿಕಲ್ ಯಾರು ಕೂಡ ಅದರ ದರ ಎಷ್ಟು ಅನ್ನುವಂತ ಕೇಳತಕ್ಕಂಥ ಸಂದರ್ಭ ಇಲ್ಲ. ಮಕ್ಕಳ ಶೀತದ ಒಂದು ಸಿರಪ್ ಇದೆ ಅಲ್ಲ, ಟೀ ಮಿನಿಕ್ ಅಂತ ಅನ್ನೋದು ಒಂದು ಇದು 52 ರೂಪಾಯಿ ಇತ್ತು. ನೀವು ಅದರ ದರ ಏರಿದ್ರೆ ನನಗೆ ಶಾಕ್ ಆಯ್ತು. 52 ರೂಪಾಯಿ ಇತ್ತು, ಇವತ್ತು 937 ರೂಪಾಯಿ. ನಾನು ಮತ್ತೆ ಮತ್ತೆ ಚೆಕ್ ಮಾಡಿದೆ ಮೆಡಿಕಲ್ ಹೌದಾ ಅಲ್ವಾ ಅಂತ, ಇನ್ನೊಮ್ಮೆ ಹೇಳಿ ಅಂತ. ಇಲ್ಲ ಸರ್, ಇದೇ ದರ ಅಂತ ಹೇಳಿ ಮೆಡಿಕಲ್ ಇಂದ ಬರ್ಸ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ. ಸೊ ಇಂಥ ಹಲವಾರು ಈ ಮೆಡಿಸಿನ್ ವಿಚಾರಗಳಲ್ಲಿ ಬಂದಿರತಕ್ಕಂಥ ವ್ಯತ್ಯಾಸಗಳಿದ್ರೆ, ಈ ಸಾಂಬಾರು ಅಡಿಕೆ ಸಾರಿ ಅಗತ್ಯ ವಸ್ತುಗಳ ವಿಚಾರಗಳಲ್ಲಿ ಒಂದೆರಡು ನಿಮಗೆ ಉದಾಹರಣೆ ಹೇಳ್ತೀನಿ ನಾನು. ಚಾವುಡಿಗೆ 140 ರೂಪಾಯಿ ಇದ್ರೆ ಇವತ್ತು ಚಾವುಡಿಗೆ 280 ರೂಪಾಯಿ, 140 ರೂಪಾಯಿ ಏರಿಕೆ, 1 ಟು ಡಬಲ್ ಏರಿಕೆ ಆಗಿರ್ತಕ್ಕಂಥದ್ದು. ಇದೆಲ್ಲ ನಮಗೆ ಜನಸಾಮಾನ್ಯರು ನೋಡಿರತಕ್ಕಂಥದ್ದು. ಸಾಂಬಾರು ಹುಡಿ 240 ರೂಪಾಯಿ ಇದ್ರೆ ಇವತ್ತು 600 ರೂಪಾಯಿ, 360 ರೂಪಾಯಿ ಏರಿಕೆ ಆಗಿದೆ. ತೆಂಗಿನೆಣ್ಣೆ 165 ರೂಪಾಯಿ ಇದ್ದದ್ದು 280. ನಾವೆಲ್ಲ ನೋಡ್ತೇವೆ, ನಾವಲ್ಲಿ ಆಯಿಲ್ನಲ್ಲಿ ಕಾರ್ ನಿಲ್ಲಿಸ್ತೇನೆ ಕೇಳ್ತೇನೆ ಅವರಿಗೆ, 280 ರೂಪಾಯಿ. ಸೊ ಈ ರೀತಿಯ ಹತ್ತು ಹಲವಾರು ವಿಚಾರಗಳು ನಮ್ಮ ಹತ್ರ ಇದ್ದಾವೆ. ಸೊ ಹಾಗಾಗಿ ನಾವು ಅವರಿಗೆ ಹೇಳ್ತಕ್ಕಂಥ, ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳ್ತಕ್ಕಂಥದ್ದು, ಇದು ನಿಮ್ಮದು ಆಗಾಗಲೇ ಹೇಳಿದ ಹಾಗೆ ನಾಟಕವನ್ನು ಬಿಟ್ಟುಬಿಡಿ. ವಾಸ್ತವವಾಗಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ. ಏನು ಕೇಂದ್ರ ಸರ್ಕಾರ ಬೆಲೆ ಏರಿಸಿದೆಯೋ ಅದರ ವಿರುದ್ಧ ನೀವು ಹೋರಾಟ ಮಾಡಿದ್ರೆ ಜನ ನಿಮ್ಮನ್ನು ಒಪ್ಪಬಹುದು, ಇಲ್ಲದಿದ್ರೆ ಜನಕ್ಕೆ ನಿಮ್ಮ ನಾಟಕ ಗೊತ್ತಾಗಬಹುದು. ಜನ ನಿಮ್ಮ ನಾಟಕವನ್ನು ನೋಡಿ ಬಹುಶಃ ನಿಮಗೆ ರಾಜ್ಯದಲ್ಲಿ ಆಶೀರ್ವಾದ ಮಾಡತಕ್ಕಂಥ ವ್ಯವಸ್ಥೆಗಳು ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಿಜೆಪಿಯವರಿಗೆ ಹೇಳಿಕೊಂಡು, ಬಹುಶಃ ಅವರ ತಾರತಮ್ಯವನ್ನು ನಾವು ನಿನ್ನೆ ಮೊನ್ನೆ ನಾವು ಜಜ್ಮೆಂಟ್ ಅಲ್ಲಿ ಕೂಡ ನಾವು ನೋಡಿದ್ದೇವೆ. ತಮಿಳುನಾಡಿನಲ್ಲಿ ಎಲ್ಲ ಕಂಡಿದ್ದೀವಿ. ತಮಿಳುನಾಡಿನಲ್ಲಿ 10 ಅಧ್ಯಾದೇಶವನ್ನ ಮಾಡಿ ಕಾನೂನು ಬದಲಾವಣೆ ತಿದ್ದುಪಡಿಯನ್ನ ಮಾಡಿ ಏನು ಇವರಿಗೆ ರಾಜ್ಯಪಾಲರಿಗೆ ಅದರ ಒಪ್ಪಿಗೆಗೆ ಕಳಿಸಿದ್ರೆ ಅದನ್ನು ವರ್ಷಾನುಗಟ್ಟಲೆ ಮಾಡದೇ ಇರತಕ್ಕಂಥದ್ದಕ್ಕೆ ಸುಪ್ರೀಂ ಕೋರ್ಟ್ ಸರಿಯಾದಂತ ಚಾಟಿಯನ್ನು ಅವರಿಗೆ ಬೀಸಿದೆ. ಕರ್ನಾಟಕದಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಹೇಳಿದರು, ಇದು ಪರೋಕ್ಷವಾಗಿ ತೆರೆಯ ಹಿನ್ನೆಲೆ ಗಾಯಕರು ಇರುವಂತ ರೀತಿಯಲ್ಲಿ ತೆರೆಯ ಹಿಂಬದಿಯಲ್ಲಿ ಕೇಂದ್ರ ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಈ ರೀತಿಯನ್ನು ಮಾಡತಕ್ಕಂಥದ್ದು ಕೂಡ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿಗೆ ಬುದ್ಧಿ ಕಲಿಸತಕ್ಕಂಥ ಕೆಲಸ ಜನರು ಮಾಡ್ತಾರೆ ಅನ್ನುವಂಥದ್ದನ್ನ ಹೇಳಿ, ಇನ್ನಾದ್ರೂ ನಿಮ್ಮ ನಾಟಕವನ್ನ ಕೈಬಿಡಿ ಅನ್ನುವಂಥ ವಿನಂತಿಯನ್ನ ನಾವು ಭಾರತೀಯ ಜನತಾ ಪಾರ್ಟಿಯವರ ಹತ್ರ ಮಾಡ್ತಾ ಇದ್ದೇವೆ.
ವ್ಯಾಪ್ತಿಗೆ ಸಂಬಂಧಪಟ್ಟ ನಮ್ಮ 58 ಕೋಟಿಯ ಏನು ನೀರಿನ, ಕುಡಿಯುವ ನೀರಿನ ವ್ಯವಸ್ಥೆ ಏನಿದೆ, ಯೋಜನೆ ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಹೇಳಿಕೊಂಡಿದ್ದು ಪೂರ ನಮ್ಮದು ಕೇಂದ್ರ ಸರ್ಕಾರ ಅಂತ. ಏನದಕ್ಕೆ ಹೆಸರು? ಅಮೃತ್ ಯೋಜನೆ 2, ಅಮೃತ್ ಯೋಜನೆ 2 ಕೇಂದ್ರ ಸರ್ಕಾರ ಅಂತ. ಮೊನ್ನೆ ಸ್ಪಷ್ಟವಾಗಿ ಮೀಟಿಂಗ್ನಲ್ಲಿ ಈ ಪ್ರಶ್ನೆಯನ್ನು ಇವರು ಕೇಳಿದರು KUWS engineering. ಅಲ್ಲಿ ಇರುವಂಥದ್ದು 50% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ, 10% ನಮ್ಮ ಲೋಕಲ್ ಬಾಡೀಸ್ ಪಂಚಾಯಿತಿ. ಹಾಗಾಗಿ 50-50 ಬರುವಂಥದ್ದು ಏನಿದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಏನೇ ಇರ್ಬೋದು. 58 ಕೋಟಿಯ ಯೋಜನೆ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ. ಆದರೆ ಏನೇನು ನಮಗೆ ಅದರಲ್ಲಿ ಸಮಾಧಾನ ಇಲ್ಲ. ತಾವೆಲ್ಲ ನೋಡ್ತಾ ಇದ್ದೀವಿ. ನಾನು ಮೊನ್ನೆ ನಿನ್ನೆ ಮನವಿಯನ್ನು ಕೂಡ ನಾವು ಮಂತ್ರಿಯವರಿಗೆ, ಇವರಿಗೆ, ಸ್ಪೀಕರ್ ಅವರಿಗೆ ನಾವು ಕೊಟ್ಟಿದ್ದೇವೆ. ಇನ್ನೂ ಅವರು ಸಹಿ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಪಕ್ಷದ ವತಿಯಿಂದ ನಾವು ರಸ್ತೆಯನ್ನು ತಡೆ ಮಾಡಿ ನಾವು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಕೆಲಸ ಪ್ರಾರಂಭ ಮಾಡಿದ್ದಾರೆ, ಅದು ಎಷ್ಟರ ಮಟ್ಟಿಗೆ ಸಮರ್ಪಕ ಅನ್ನುವಂಥದ್ದು ನಾವು ನೋಡಬೇಕಾಗಿದೆ. ಸಮರ್ಪಕತೆ ಕಾಣ್ತಾ ಇಲ್ಲ ನಮಗೆ. ಅಂತೂ ಈಗ ಮಾಡದೆ ಹೋದರೆ ಇನ್ನೂ ಈ ವರ್ಷ ಪುನಃ ಪುನಃ ಕಂಪ್ಲೀಟ್ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಮಳೆಗಾಲ ಬರ್ತದೆ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೂ ಇದೇ ಗತಿ. ನಾವು ಅದರಲ್ಲಿ ಊತು ಹೋಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇತ್ತು. ಸೊ ಹೀಗಾಗಿ ಈ ಕೆಲಸ ಇಮಿಡಿಯೇಟ್ ಅವರು ಅದನ್ನು ತ್ವರಿತಗತಿಯಲ್ಲಿ ಮಾಡಬೇಕು ಅನ್ನೋ ಒಂದು ಮನವಿಯನ್ನ ಆಡಳಿತದಲ್ಲಿ ಕೂತಿಲ್ಲ ಪಂಚಾಯತ್ನಲ್ಲಿ ಎಷ್ಟೋ ಬೊಬ್ಬೆ ಹೊಡೆದು ನಮಗೆ ಆಯ್ತು. ನಾವು ನಿಮ್ಮ ಮುಖೇನ ನಾವು ಅವರಿಗೆ ಹೇಳತಕ್ಕಂಥದ್ದು ಅದನ್ನು ಮಾಡಬೇಕು. ಮತ್ತೆ ಜೊತೆ ಜೊತೆಗೆ ಒಂದು 4 ಕಡೆಯಲ್ಲಿ ನೀರಿನ ಟ್ಯಾಂಕ್ಗಳು ನಿರ್ಮಾಣ ಆಗಬೇಕು. ಒಂದು ನಮ್ಮ IB ಪಕ್ಕದಲ್ಲಿ, ಇನ್ನೊಂದು ಜಯನಗರದಲ್ಲಿ, ಇನ್ನೊಂದು ನಮ್ಮ ಬೋರ್ಗುಡ್ಡೆಯಲ್ಲಿ ಅದಕ್ಕೆ ಆಗಬೇಕು. ಅಲ್ಲಿಂದ ನೀರು ಸ್ಪ್ರೆಡ್ ಆಗುವಂತ ಕೆಲಸ. ಸೊ ಅಲ್ಲಿ ಕೂಡ ಇದು ಯಾರ್ದು ಒಬ್ಬೊಬ್ಬನ ಯೋಜನೆ ಇಲ್ಲ. ಕೆಲವರೆಲ್ಲ ಒಬ್ಬೊಬ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಬಿಜೆಪಿ ಅವರು ಅವರದೇ ಮಾಡ್ತಾರೆ ಅಂತ ಹೇಳತಕ್ಕಂಥದ್ದು ಇದಲ್ಲ. ಇದು ಎಲ್ಲವರಿಗೂ ಪಂಚಾಯಿತಿಗೆ ಸಂಬಂಧಪಟ್ಟಿರತಕ್ಕಂಥ ಯೋಜನೆ. ಹಾಗಾಗಿ ಇದು ಆಗಬೇಕು ಅನ್ನುವಂಥದ್ದು ಕೂಡ ನಮ್ಮ ತ್ವರಿತಗತಿಯಲ್ಲಿ. ಯಾಕಂದ್ರೆ ಒಂದು ಮಾತ್ರ ನಿರ್ಮಾಣ ಆಗಲಿಕ್ಕೆ ಪ್ರಾರಂಭ ಆಗಿದೆ, ಬಾಕಿ ಕಡೆಯಲ್ಲಿ ಆಗಲಿಲ್ಲ. ಅದು ಆಗ್ಬೇಕಾಗಿದೆ. ಅದನ್ನು ಕೂಡ ನಾವು ಒತ್ತಾಯ, ಜನರ ಹಿತದೃಷ್ಟಿಯಿಂದ, ಇಲ್ಲಿನ ಜನರ ಹಿತದೃಷ್ಟಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ.
ಮೈನ್ ಟ್ಯಾಂಕ್ ಅಲ್ಲ, ಕುರ್ಜಿಗುಡ್ಡೆಯಲ್ಲಿ ಮೈನ್ ಟ್ಯಾಂಕ್ ಇರೋದು ಮತ್ತು ಮೂರು ಕಡೆ ಟ್ಯಾಂಕ್ ಇದೆ, ಜಯನಗರ, ಜಯನಗರ, ಬೋರುಗುಡ್ಡೆಯಲ್ಲಿ. ಈ ನಾಲ್ಕು ಪ್ರದೇಶವನ್ನು ಎತ್ತರ ಪ್ರದೇಶ ಅಂತೇಳಿ ಆಯ್ಕೆ ಮಾಡಿದಲ್ಲದೆ ಯಾವುದೇ ಸದಸ್ಯರದ್ದಾಗಲಿ ಯೋಜನೆ ಅಲ್ಲ ಅದು. ಟೋಟಲ್ ನಗರದ 20 ವಾರ್ಡಿನ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಗೋಸ್ಕರ ಮಾಡಿರುವಂಥದ್ದು. ಹಾಗೆ ಎತ್ತರ ಪ್ರದೇಶವನ್ನು ಹುಡುಕಿಕೊಂಡು ನಾಲ್ಕು ಕಡೆ 20 ವಾರ್ಡ್ಗಳಲ್ಲಿ ಎಲ್ಲ ಕಡೆಗೆ ನೀರು ಸರಬರಾಜು ಮಾಡಲಿಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ನಾಲ್ಕು ಕಡೆಯನ್ನು ಆಯ್ಕೆ ಮಾಡಿದ್ದಾರೆ ಎತ್ತರ ಪ್ರದೇಶದಲ್ಲಿ. ಅದರಲ್ಲಿ ಯಾರ್ದು ವೈಯಕ್ತಿಕವಾಗಿ ಯಾರ್ದು ಅನುದಾನ ಅಲ್ಲ, ಅದು ಟೋಟಲ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದಲ್ಲಿ ಮಾಡ್ತಾ ಇದ್ದಾರೆ.
ಏನಾದ್ರು ಇದ್ರೆ ಕೇಳಿ.